ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಸವಿತಾ ಸನತ್ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆನೇಕಲ್ ವಿಧಾನಸಭಾ ಕ್ಷೇತ್ರದ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸರಸ್ವತಿ ಅಶ್ವಥ್ ಅವರು ರಾಜೀನಾಮೆ ನೀಡಿದ ಹಿನ್ನೆಲೆ ನಿನ್ನೆ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ಶ್ರೀಮತಿ ಸವಿತಾ ಸನತ್ ಕುಮಾರ್ ಅವರು ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆ ಶ್ರೀಮತಿ ಸವಿತಾ ಸನತ್ ಕುಮಾರ್ ಅವರಿಗೆ ಸ್ಥಳೀಯ ಮುಖಂಡರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ, ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಶುಭ ಕೋರಿದರು. ಇನ್ನು ಸ್ಥಳದಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚೈತ್ರಾಬಾಬು, ವಾಸುದೇವರಾಜು, ನಾರಾಯಣಸ್ವಾಮಿ, ಕಾರ್ತಿಕ್ ರೆಡ್ಡಿ, ಚಂದ್ರಾರೆಡ್ಡಿ, ರತ್ನಮ್ಮ, ವೆಂಕಟಲಕ್ಷ್ಮಮ್ಮ, ರಾಮಕ್ಕ, ತಿಮ್ಮಕ್ಕ, ಕಾಂಗ್ರೆಸ್ ಮುಖಂಡರಾದ ಮೆಣಸಿಗನಹಳ್ಳಿ ರಘು, ಸರಸ್ವತಮ್ಮ, ಅಶ್ವಥ್, ರಾಮಚಂದ್ರೇಗೌಡ, ಮಂಜುನಾಥ್, ಪ್ರಸನ್ನಕುಮಾರ್, ರಾಮಮೂರ್ತಿ, ಬಾಬು ಮತ್ತು ವೀರಶೈವ ಲಿಂಗಾಯತ ಸಮುದಾಯದವರು, ಗ್ರಾಮಸ್ಥರು ಹಾಜರಿದ್ದರು.
ಹಾಗೆ ನಿಂತ್ಕೊಳ್ಳ ನಿಂತ್ಕೊಳ್ಳೋಣ.
ಸ್ವಾಮಿ ಬನ್ರಿ ಈ ಕಡೆ, ಪಾಪ ಅವ್ರಿಗೆ ಹಾಕ್ಬಿಡಪ್ಪ.
ಕಾರ್ತಿ, ಈ ಕಡೆ ನೋಡಿ. ಅಕ್ಕ ಇಲ್ಲ ನೋಡಿ, ರಗಡ ರಗಡ ಇಲ್ಲ ನೋಡಿ ಹಂಗೆ.
ಒಮ್ಮತದಿಂದ ನನ್ನ ಅಧ್ಯಕ್ಷ ಸ್ಥಾನಕ್ಕೆ ತೋರಿಸಿದ್ದಾರೆ. ಅವರಿಗೆ ಪೂರ್ವಕವಾದ ಧನ್ಯವಾದಗಳು.
ಆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇವತ್ತು ಆಯಿತು. ಅದರಲ್ಲಿ ಸವಿತಾ ಸನತ್ ಕುಮಾರ್ ಅವ್ರನ್ನ ಅವಿರೋಧವಾಗಿ ಎಲ್ಲ ಸದಸ್ಯರು ಒಗ್ಗಟ್ಟಾಗಿ ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ಇರೋ ಅಲ್ಪ ಅಲ್ಪ ಅವಧಿಯಲ್ಲಿ ಸ್ವಲ್ಪ ಪಂಚಾಯಿತಿ ಕಡೆ ಹೆಚ್ಚಾಗಿ ಗಮನ ಕೊಟ್ಟು ಎಲ್ಲರನ್ನೂ ವಿಶ್ವಾಸದಲ್ಲಿ ಎಲ್ಲ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಡೆ ಗಮನ ಕೊಡಲಿ ಅಂತೇಳಿ ನಾನು ಆಶೆ.
ಪಂಚಾಯಿತಿ ಚುನಾವಣೆ ಪ್ರಯುಕ್ತ ಶ್ರೀಮತಿ ಸವಿತಾ ಸನತ್ ಕುಮಾರ್ ಅವರು ಈ ದಿವಸ ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಾವು ಅವರಿಗೆ ಶುಭಾಶಯವನ್ನು ಬಯಸ್ತೀವಿ ಮತ್ತು ಅದೇ ರೀತಿ ಮುಂದಿನ ಏನು ದಿನಗಳೈತೆ ಆ ದಿನಗಳಲ್ಲಿ ಅವರು ಸಂಪೂರ್ಣ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಒಳ್ಳೆ ಆಡಳಿತ ಕೊಡಲಿ ಅಂತ ನಾವು ಬಯಸ್ತಾ ಇದ್ದೀವಿ. Thank you.
ಇವತ್ತು ಇವತ್ತೊಂದು ದಿವಸ ವಣಕನಹಳ್ಳಿ ಗ್ರಾಮ ಪಂಚಾಯತಿಯ ಕೊನೆಯ ಅವಧಿಯ ಚುನಾವಣೆ, ಕೊನೆಯ ಚುನಾವಣೆ. ಏಕೆಂತೇಳಿದ್ರೆ ಇಲ್ಲಿ ಯಾವುದೇ ಪಕ್ಷಭೇದವಿಲ್ಲದೆ ಎಲ್ಲ ಪಕ್ಷದವರು ಒಗ್ಗಟ್ಟಾಗಿ ಐದು ವರ್ಷಗಳು ಕೂಡ ಆಳಿ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿದ್ದಾರೆ. ಕೊನೆಯ ಹಂತದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ನಂಬಿ ಸವಿತಾ ಸನತ್ ಕುಮಾರ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಕೂಡ ಇದು ಕೊನೆ ಚುನಾವಣೆ ಆಗಿರೋದ್ರಿಂದ ಕೊನೆ ಸಂದರ್ಭದಲ್ಲಿ ಅಲ್ಪಾವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ಪಡಿಬೇಕು, ಒಳ್ಳೆ ಬೆಲೆ ಸಂಪಾದನೆ ಮಾಡಬೇಕು, ಬಡಬಗ್ಗರಿಗೆ ಅನುಕೂಲ ಆಗಬೇಕು, ಸಾರ್ವಜನಿಕರಿಗೆ ಕೆಲಸ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ಅವರಿಗೆ ಹೇಳ್ತಾ, ಬೇರೆ ಯಾರಿಗೂ ತೊಂದರೆ ಮಾಡದೆ ಏನಾಗುತ್ತೋ ಅವ್ರ ಕೈಯಲ್ಲಿ ಆದಷ್ಟು ಮಟ್ಟಿಗೆ ಇನ್ನೊಬ್ರಿಗೆ ತೊಂದರೆ ಮಾಡದೆ ಕೆಲಸ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಇವತ್ತು ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಇವತ್ತಿನ ದಿನ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಈ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಚುನಾಯಿತ ಮಾಡಿದಂಥ ನಮ್ಮ ಎಲ್ಲ ಹದಿನಾರು ಸದಸ್ಯರಿಗೂ ಕೂಡ ನಾವು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಹಾಗೆಯೇ ಈ ಚುನಾವಣೆ ನಾವು ಬಹುದಿನಗಳ ಕನಸಾಗಿತ್ತು. ಹಾಗೆಯೇ ನಾವು ಸುಮಾರು ಒಂದು ನಾಲ್ಕು ಅಧ್ಯಕ್ಷರನ್ನು ಈಗ ಗ್ರಾಮ ಗ್ರಾಮ ಪಂಚಾಯಿತಿಯಲ್ಲಿ ಚುನಾಯಿಸ್ಕೊಂಡು ಬಂದಿದ್ದೀವಿ. ನಾವೆಲ್ಲರೂ ಕೂಡ ಒಮ್ಮತವಾಗಿ ಯಾವುದೇ ಪಕ್ಷ ಭೇದ ಇಲ್ಲದೆ ನಾವೆಲ್ಲರೂ ಕೂಡ ಹದಿನಾರು ಜನ ಅಣ್ತಮ್ಮಂದಿರಿದ್ದಂಗೆ ನಾವು ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರುಗಳನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಹಾಗೆಯೇ ನಾವು ಏನು ಅಂತ ಹೇಳಿದ್ರೆ, ಈಗ ಸನತ್ ಕುಮಾರ್ ಸವಿತಾ ಅಂತ ನಾವು ಹಿಂದೆ ನಮ್ಗೆ ಇದೇ ಗ್ರಾಮದಲ್ಲಿ ಇದೇ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ತಂದೆಯವರು ಕೂಡ ವಿ ಸಿ ಜಡಿಯಪ್ಪನವರು ಅಂತ ಸದಸ್ಯರಾಗಿದ್ದರು, ಭೂನ್ಯಾಯ ಮಂಡಳಿ ಸದಸ್ಯರಾಗಿದ್ದರು. ಇವರ ಒಂದು ರಕ್ತದಲ್ಲಿ ನಾವು ಕೂಡ ಇದುವರೆಗೂ ನಮ್ಮದು ಒಂದು ರಕ್ತಪಥವಾಗಿ ರಾಜಕಾರಣದಲ್ಲಿ ನಾವು ಇದೇ ರೀತಿ ನಮ್ಮ ಎಲ್ಲ ಸ್ನೇಹಿತರ ಮುಖಾಂತರವಾಗಿ ಮುಂದುವರ್ಕೊಂಡು ಬರ್ತಾ ಇದ್ದೀವಿ. ಹಾಗೆಯೇ ನಮಗೆ ಏನಿವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಮಾಡಬೇಕು ಅಂತ ನನ್ನ ಎಲ್ಲ ಸ್ನೇಹಿತರುಗಳು, ನಮ್ಮ ಸ ವಾಸುರೆಡ್ಡಿ ಇರ್ಬೋದು, ಸುನವಾರದ ವಾಸುರೆಡ್ಡಿ ಇರ್ಬೋದು, ನಮ್ಮ ನಾರಾಯಣ ಸ್ವಾಮಿ ಅವರು ಇರ್ಬೋದು, ನಮ್ಮ ರಘುನಾಥ್ ಅವರು ಇರ್ಬೋದು, ನಮ್ಮ ಕಾರ್ತಿಕ್ ರೆಡ್ಡಿ ಅವರು ಇರ್ಬೋದು, ಮತ್ತು ನಮ್ಮ ಎಲ್ಲ ಸ್ನೇಹಿತರು ಚೈತ್ರಾ ಬಾಬು ಅವರು ಇರ್ಬೋದು, ಮತ್ತು ಇನ್ನು ಹತ್ತು ಹಲವು ನನ್ನ ಸ್ನೇಹಿತರುಗಳೆಲ್ಲರೂ ಕೂಡ ಬಹಳ ಶ್ರಮಪಟ್ಟು ಈ ಒಂದು ಅಧ್ಯಕ್ಷಗಿರಿ ಸನತ್ ಸನತ್ ಕುಮಾರ್ ಅವರಿಗೆ ಕೊಡಲೇಬೇಕು ಅಂತ, ಜೊತೆಗೆ ನಮ್ಮ ಅಶ್ವಥ್ ಅವರು ಮತ್ತು ನಮ್ಮ ಚಿಕ್ಕು ಅವರು, ಅನುಪಮ ಅವರು, ಇವರೆಲ್ಲರೂ ಕೂಡ ನಾವೆಲ್ಲ ಅವಧಿಗಳನ್ನು ಉಪಯೋಗಿಸ್ಕೊಂಡಿದ್ದೀವಿ. ಕೊನೆ ಸಮಯದಲ್ಲಿ ಸವಿತಾ ಸನತ್ ಕುಮಾರ್ ಅವರಿಗೆ ಈ ಅಧ್ಯಕ್ಷ ಪಟ್ಟವನ್ನು ಕಟ್ಟಬೇಕು ಅಂತ ಎಲ್ಲ ಪ್ರಯತ್ನಗಳು ಮಾಡಿ ಇವತ್ತು ನಮಗೆ ಈ ಅಧಿಕಾರವನ್ನು ಈ ಗ್ರಾಮ ಪಂಚಾಯಿತಿಯಲ್ಲಿ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಅವರು ಏನು ನಮಗೆ ನಂಬಿಕೆ ಪಟ್ಟು ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸೋದಕ್ಕೆ ಅಧ್ಯಕ್ಷರಾಗಿ ಕೊಟ್ಟಿದ್ದಾರೆ. ಅವರು ಏನು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅದನ್ನು ಚಾಚು ತಪ್ಪದೆ ನಾವು ಈ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಬಹಳ ಕಷ್ಟಪಟ್ಟು ಅವರ ಸಹಕಾರದಿಂದ ನಾವು ಈ ಪಂಚಾಯತಿನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಹಾಗೆಯೇ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣವರು ಕೂಡ ಕೊನೆ ಸಮಯದಲ್ಲಾದರೂ ಸವಿತಾ ಸನತ್ ಕುಮಾರ್ ಅವರನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಬೇಕು ಅಂತ ಒತ್ತಾಯಿಸಿ ನಮ್ಮೆಲ್ಲ ಸದಸ್ಯರಿಗೂ ಇಂಟಿಮೇಷನ್ ಕೊಟ್ಟು ಅವರು ಈ ಗ್ರಾಮ ಪಂಚಾಯತಿಯಲ್ಲಿ ಕೊನೆ ಅವಧಿಯಲ್ಲಿ ಸನತ್ ಕುಮಾರ್ ಅವರನ್ನು ಮಾಡಬೇಕು ಅಂತ ಅವರು ಕೂಡ ಶ್ರಮಪಟ್ಟು ತನ್ನ ನಮ್ಮ ಎಲ್ಲ ಸದಸ್ಯರುಗಳಿಗೂ ಗಮನಕ್ಕೆ ತಗೊಂಬಂದು ಈ ಒಂದು ಅಧ್ಯಕ್ಷರ ಸ್ಥಾನವನ್ನು ನಮಗೆ ಬಿಟ್ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಇದು ಇಡೀ ನಮ್ಮ ಗ್ರಾಮ ಪಂಚಾಯತಿ ಹತ್ತಳ್ಳಿ ಏನಿದೆ ಎಲ್ಲ ನನ್ನ ಗ್ರಾಮದ ಸದಸ್ಯರುಗಳಿಗೂ, ಹತ್ತಳ್ಳಿ ಗ್ರಾಮದ ಸದಸ್ಯರಿಗೂ, ಹಾಗೆ ನನ್ನನ್ನು ಚುನಾಯಿತ ಮಾಡಿರ್ತಕ್ಕಂಥ ಕಾಳ್ನಾಕ್ನಹಳ್ಳಿ ಗ್ರಾಮ, ಕಾಳ್ನಾಕ್ನಹಳ್ಳಿ ಗ್ರಾಮ ಅನ್ನೋದು ಒಂದು ಕುಗ್ರಾಮ. ಅದರಲ್ಲಿ ಹೆಚ್ಚಾಗಿ ನಮ್ಮ ದಲಿತ ಸಮಾಜದವರು ಮತ್ತು ಈ ಸಮಾಜದವರೇ ಇರೋದ್ರಿಂದ ಅವರು ಕೂಡ ನನ್ನನ್ನು ಈ ಗ್ರಾಮದಲ್ಲಿ ಇವರನ್ನು ಸದಸ್ಯರಾಗಿ ಮಾಡಿದ್ರೆ ನಮಗೆ ಹತ್ತಾರು ಕೆಲಸಗಳು ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಮೇಲೆ ನಂಬಿಕೆ ಇಟ್ಟು ಅವರು ಚುನಾಯಿತರು ಮಾಡಿದ್ರು. ಇದೇ ಅವಧಿನಲ್ಲಿ ನಾನು ಮೊದಲನೇ ಅವಧಿನಲ್ಲಿ ಸದಸ್ಯನಾಗಿದ್ದೀನಿ, ಮೊದಲನೇ ಅವಧಿನಲ್ಲಿ ಉಪಾಧ್ಯಕ್ಷನಾಗಿದ್ದೀನಿ, ಮೊದಲನೇ ಅವಧಿನಲ್ಲಿ ಅಧ್ಯಕ್ಷರಾಗಿದ್ದೀನಿ. ಇದಕ್ಕೆಲ್ಲ ನಮಗೆ ಅವರು ಸಹಕಾರ ಕೊಟ್ಟಂಥ ಕಾಳ್ನಾಕ್ನಹಳ್ಳಿ ಎಲ್ಲ ಸದಸ್ಯರಿಗೂ, ನನ್ನ ಎಲ್ಲ ಅಣ್ತಮ್ಮಂದ್ರ ಸ್ನೇಹಿತರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇಂಥ ಒಂದು ಸದಾವಕಾಶ ಯಾರಿಗೂ ಸಿಕ್ಕಲ್ಲ. ಒಂದೇ ಸಾರಿ ಎಲ್ಲ ಒಂದು ಅಧಿಕಾರವನ್ನು ಪಂಚಾಯಿತಿಯಲ್ಲಿ ನಾವು ಅನುಭವಿಸ್ತೀವಿ ಅಂತ ಹೇಳಿದ್ರೆ ಯಾವುದೋ ಒಂದು ದೇವರ ಆಶೀರ್ವಾದ, ನಮ್ಮ ದೊಡ್ಡವರ ಆಶೀರ್ವಾದ, ಜೊತೆಗೆ ನನ್ನ ಸ್ನೇಹಿತರು ನಮ್ಮ ಬೆನ್ನಿಂದ ನಿಂತ್ಕೊಂಡು ನಮ್ಮ ನಾರಾಯಣ ಸ್ವಾಮಿ ಇರ್ಬೋದು, ರಘು ಇರ್ಬೋದು, ವಾಸು ಇರ್ಬೋದು, ನಮ್ಮ ಕಾರ್ತಿಕ್ ರೆಡ್ಡಿ ಇರ್ಬೋದು, ನಮ್ಮ ದೇವರಾಜ್ ಅವರು ಇರ್ಬೋದು, ಎಲ್ಲರೂ ಕೂಡ ಬಹಳ ಶ್ರಮಪಟ್ಟು ಈ ಅಧಿಕಾರ ನೀವು ಬಿಟ್ಕೊಳ್ಳೇಬೇಕು ಅಂತ ಕೊನೆ ಅವಧಿನಲ್ಲಿ ನಮ್ಗೆ ಬಿಟ್ಕೊಟ್ಟಿದ್ದಾರೆ. ಈ ಅವಧಿನ ನಾವು ಚಾಚು ತಪ್ಪದೆ ಏನೇ ಒಂದು ಅಡೆತಡೆಗಳು ಬರದೆ ಈ ಗ್ರಾಮ ಪಂಚಾಯಿತಿಯನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಧನ್ಯಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದನ್ನು ಸಂಪೂರ್ಣವಾಗಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.